ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಈ ಬೆಳ್ಳಿ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಮ್ಮ ಗ್ರಾಹಕರ ಒಂದು ಉತ್ತೇಜನೆ, ಅವರ ಒಂದು ಸಹಕಾರ ಹಾಗೂ ಅವರ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ವಿಶ್ವಾಸ, ಪ್ರೀತಿ ಇವೆಲ್ಲವೇ ಕಾರಣ. ಇದಿದ್ದಿದ್ರಿಂದ ನಾವು ಒಂದು ಸಣ್ಣ ಸಂಸ್ಥೆ ಅಂತ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಆಗಲಿಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ಒಂದು ಕಾರ್ಯ ಶ್ಲಾಘನೆ ಒಂದು ಪದಗಳಲ್ಲಿ ಬಣ್ಣಿಸೋಕೆ ಸಾಧ್ಯ ಇಲ್ಲ. ಏನ್ ಹೇಳ್ತೀರಾ ಹೇಳಿ?
ಅಂದರೆ ಏನು ಹೇಳಬೇಕಂದ್ರೆ, ನಮ್ಮ ಕಸ್ಟಮರ್ ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ ಅದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅಂದರೆ ಮಂಗಳೂರು ಜ್ಯುವೆಲ್ಸ್ ಇಷ್ಟು ಮುಂದೆ ಬೆಳೆಯೋಕ್ಕೆ ನಮ್ಮ ನಮ್ಮ ಕಸ್ಟಮರ್ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ ಅಂತ ಹೇಳ್ಬಹುದು.
ಲಾಂಚ್ ಆಗೋದಕ್ಕೆ ನಿಮ್ಮ ಸಮ್ಮುಖದಲ್ಲಿ ನಮ್ಮ ಅತಿಥಿಗಳೆಲ್ಲರನ್ನೂ ಕೂಡ ಕರ್ದ್ಬಿಡೋಣ. ಮೊದಲಿಗೆ ನಮ್ಮ ಅವಧೂತ ಶ್ರೀ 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 ವಿನಯ್ ಗುರೂಜಿ ಅವರು ದಯವಿಟ್ಟು ಬರಬೇಕು. ಜೀವನದ ಶಕ್ತಿಯಾಗಿ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿ, ಒಂದು ಜ್ಞಾನ ಭಂಡಾರವಾಗಿ ಇವರು ನಮ್ಗೆ ಕೊಡ್ತಾ ಇರುವಂತಹ ಒಂದು ಮಾರ್ಗದರ್ಶನ ಅಪಾರವಾದದ್ದು. ಈ ಒಂದು ಅದ್ಭುತವಾದ ಕೆಲಸಕ್ಕೆ ಅವರ ಮಾರ್ಗದರ್ಶನ ಬೇಕೇ ಬೇಕು. ಜೊತೆಗೆ ನಮ್ಮ ಹಿರಿಯ ನಟಿ ರಾಧಾ ರಾಮಚಂದ್ರ ಮ್ಯಾಮ್ ದಯವಿಟ್ಟು ವೇದಿಕೆನ ಅಲಂಕರಿಸಿ. ಎನರ್ಜಿಗೆ ಮತ್ತೊಂದು ಒಂದು ಹೆಸರು ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ರಾಧಾ ರಾಮಚಂದ್ರ ಮ್ಯಾಮ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಮ್ಮ ಹಿರಿಯ ನಟ ಸುಂದರ್ ರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಪ್ರತಿಯೊಬ್ಬ ಗ್ರಾಹಕರಿಗೂ ಸಿಹಿ ಸುದ್ದಿ ಅಂತ ಹೇಳಿದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಲಕ್ಕಿ ಡ್ರಾ ಕೂಡ ಆಗುತ್ತೆ. ಮ್ಯಾಂಗ್ಳೂರ್ ಸಿಲ್ಕ್ ಹಬ್ಬದ ಸಂಭ್ರಮಗಳು ಯಾವುದೇ ಇರ್ಬೋದು, ಇದು ಡಿಜಿ ಗೋಲ್ಡ್ ನಿಮ್ಮ ಜೀವನದ ಸಂಭ್ರಮ ಸಡಗರಗಳ ಉತ್ತಮವಾದಂತಹ ಸುರಕ್ಷತೆಗೆ, ನಿಮ್ಮ ರಕ್ಷಣೆಗಾಗಿ, ನಿಮ್ಮ ಸಂತೋಷಕ್ಕಾಗಿ, ನಿಮ್ಮ ಸಂಭ್ರಮಕ್ಕಾಗಿ, ನಿಮ್ಮ ಖುಷಿಗಾಗಿ ಮ್ಯಾಂಗ್ಳೂರ್ ಜ್ಯುವೆಲ್ಸ್ ನ ಈ ಯೋಜನೆಗಳೇನಿದೆ ನಮ್ಮ ಒಂದು ಪರಿಕಲ್ಪನೆಯನ್ನ ಮೀರಿದ್ದು. ನಿಜಕ್ಕೂ ಇಂಥದೊಂದು ಸೇವೆ, ಇಂಥದೊಂದು ಸರ್ವಿಸ್ ನಮ್ಗೆ ಕೊಡ್ತಾ ಇದ್ದಾರೆ. ವಾವ್, ಇನ್ನೆಲ್ಲೂ ಹೋಗೋ ಅಗತ್ಯ ಇಲ್ಲ. ಒನ್ ಸ್ಟಾಪ್ ಸೊಲ್ಯೂಷನ್, ಪ್ರತಿಯೊಂದು ಸಮಸ್ಯೆಗಳಿಗೆ ಇಲ್ಲೇ ಸೊಲ್ಯೂಷನ್ ಸಿಗ್ತಾ ಇದೆ. ಅದುವೇ M J gold point. So ನಿಮ್ಮ ಚಿನ್ನದ ಸಮಸ್ಯೆಗಳಿಗೆ, ನಿಮ್ಮ ಹಣದ ಸಮಸ್ಯೆಗಳಿಗೆ ಬೇರೆಲ್ಲೂ ಹೋಗೋ ಅಗತ್ಯ ಇಲ್ಲ. ಎಂ ಜೆ ಗೋಲ್ಡ್ ಪಾಯಿಂಟ್ ನಿಮಗೋಸ್ಕರ.
Turn your gold.
Mangaluru ಜ್ಯುವೆಲ್ಸ್ನ ಎಲ್ಲ ಗ್ರಾಹಕರಿಗೂ ಅವರ ಎಲ್ಲ ವೆಲ್ ವಿಶರ್ಸ್ಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು. ಮೀನಾ ಬಹಳ ರಾಂಗ್ ಕ್ವೆಶ್ಚನ್ ಕೇಳಿದ್ರು, ಮೇಡಮ್ ನಿಮ್ ಗೋಲ್ಡ್ ಅಂದ್ರೆ ಇಷ್ಟನಾ, ಡೈಮಂಡ್ಸ್ ಅಂದ್ರೆ ಇಷ್ಟನಾ ಅಂತ. ಹೆಣ್ಮಕ್ಳಿಗೆ ತರ ಎಲ್ಲ ಪ್ರಶ್ನೆ ಕೇಳ್ತಾರ. ಬಿಗಿನಿಂಗ್ ಅಲ್ಲೂ ಕೇಳಿದ್ರು, ಚಾಂದಿನಿನಾ ಅವ್ರ ಹೆಸರು ಅಲ್ಲಿದ್ದು, ಚಾಂದಿನಿನೂ ಕೇಳಿದ್ರು, ಮೇಡಮ್ ನಿಮಗೆ ಗೋಲ್ಡ್ ಇಷ್ಟನಾ ಡೈಮಂಡ್ ಇಷ್ಟನಾ ಅಂತ. ಏನೇನ್ ಹಾಕೊಂಡಿದೀನಿ ಕಾಣಿಸ್ತಾ ಇದೆಯಾ ಅಂತಂದೆ. ಅದ್ರ ರಾಂಗ್ ಕ್ವೆಶ್ಚನ್ಸ್ ಎಲ್ಲ ಕೇಳ್ಬಾರ್ದು ಹೆಣ್ಮಕ್ಳಿಗೆ. ಆ ನಮ್ಮ
ಯಾಕೆ ಗೊತ್ತಾ ಮ್ಯಾಮ್, ನಮ್ಗೆ ಗೋಲ್ಡು ಇಷ್ಟ, ಚಿನ್ನ ಇಷ್ಟ, ಬೆಳ್ಳಿ ಇಷ್ಟ, ಎಲ್ಲಾನು ಕೊಡಿಸ್ಲಿ ಅಂತ.
ಎಲ್ಲನೂ ಇಷ್ಟ ಅಲ್ವಾ?
ಹಾ,
ಕೊಡ್ಸೋದ್ ಯಾಕೆ, ನಾವೇ ತಗೋಬೇಕು ಅಲ್ವಾ?
ಎಸ್,
ಕರೆಕ್ಟಾ ಹೆಣ್ಮಕ್ಳು? We should be intelligent enough to buy our own jewellery, buy our own cars, buy our own bags, buy whatever we want ಅಲ್ವಾ?
ನಿಜ ಹೇಳಿದ್ರಿ ಮ್ಯಾಮ್. ಹಾಗೆ ಇನ್ನೊಂದು ವಿಚಾರ, ನನ್ನ ಬಂದ ತಕ್ಷಣ ಕೇಳಿದೆ ಒಬ್ರು ಅಂಕಲ್ನ, ಒಬ್ರು ಸರ್ನ, ಸರ್ ನಿಮ್ಮ ಹೆಂಡತಿಗೆ ಎಷ್ಟು ಜ್ಯುವೆಲ್ ಕೊಡ್ಸಿದ್ರಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ್ರೇನ್ ಹೇಳಿದ್ರು, ಸರ ತೆಗ್ಬಿಟ್ಟು ನನ್ನ ಹೆಂಡತಿನೇ ಕೊಡ್ಸಿರೋದು ಅಂತ ಹೇಳಿದ್ರು.
ಎಕ್ಸಾಕ್ಟ್ಲಿ ಅಲ್ವಾ? ನಾವು ನಾವು ನಮ್ಮ ಯಜಮಾನ್ರಿಗೆ ಸರಗಳು, ಬ್ರೇಸ್ಲೆಟ್ಗಳು ಗಿಫ್ಟ್ ಮಾಡೋ ತರ ಇರ್ಬೇಕು ಅಲ್ವಾ?
Correct ma'am.
ಹಾ ಸೊ ನಾನ್ ಏನಕ್ಕೆ ಅಂದ್ರೆ ನಮ್ಮ ಭಾರತ ಸಂಸ್ಕೃತಿ ಸಂಸ್ಕೃತಿಯಲ್ಲಿ ನೀವು ಹಿಸ್ಟ್ರಿ ನೋಡಿದ್ರೆ ಅದು ಜುವೆಲ್ಸ್ ಅನ್ನೋದು ಒಂಥರ ಅದ್ರ ಜೊತೆ ಗೂಡ್ಬಿಟ್ಟಿದೆ ಅಲ್ವಾ? ನಾವು ಹೆಣ್ಮಕ್ಳು ನಾವು ಹಾಕೊಳ್ಳುವಂತ ಜುವೆಲ್ಸ್ ಇರ್ಬೋದು, ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿ ಹೆಚ್ಚು ಅಲ್ವಾ? ಬಹಳ ಖುಷಿ ಆಯ್ತು ನನ್ಗೆ ವಿಕ್ರಮಾಚಾರ್ಯ ಅವರ ತಾತನವರು ಅವ್ರ ಕಾಲದಿಂದ ಮಹಾರಾಜರಿಗೆ, ಮೈಸೂರು ಮಹಾರಾಜರ ಕುಟುಂಬಕ್ಕೆ ಆ ಆಭರಣಗಳನ್ನ ಮಾಡ್ತಾ ಇದ್ರು ಅನ್ನೋದು ನೋಡಿ. ಯಾಕಂದ್ರೆ ಅದೇ ನಮ್ಮ ಸಂಸ್ಕೃತಿ, ಅದೇ ನಮ್ಮ ಸಂಪ್ರದಾಯ, ನಾವು ಬೆಳೆದು ಬಂದಿರೋದು. ಇವತ್ತು ಆವಾಗಿನ ಕಾಲಕ್ಕೆ ನಮ್ಮ ಅಜ್ಜಿ ಅಂದ್ರೆ ಹಾಕೋತಾ ಇದ್ರು, ಆ ಏನು ಅಡ್ಡಿಗೆ ಸರ, ಕಾಸಿನ ಸರ. ಇವಾಗೆಲ್ಲ oh it's old fashion, but ಇವಾಗ ನಮ್ಗೆ ಅದರ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ನಮ್ಮ ಅಜ್ಜಿದೊಂದ್ ಬಳೆ ಇದ್ರೆ, ನಮ್ಮ ಅಜ್ಜಿದೊಂದ್ ಸರ ಇದ್ರೆ, ಅಥವಾ ಅಮ್ಮಂದೇನಾದ್ರೂ ನಾವು ಹಾಕೋಬೇಕು ಅಂದ್ರೆ ಅದ್ರಲ್ಲಿ ಸಿಗುವಂತ ಸಂತೋಷ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ. ಅಂಡ್ ನನ್ನ ತಾಯಿ ಎಲ್ಲಿ ಹೋಗಿ ತಮ್ಮ ಆಭರಣಗಳನ್ನ ಕೊಳ್ತಾ ಇದ್ರು ಅದೇ ಜಾಗಕ್ಕೆ ನಾವು ಹೋಗುವಂತ ಒಂದು ಸಂಪ್ರದಾಯ. ಅಂದ್ರೆ ಅಲ್ಲಿ ನಂಬಿಕೆ ಇತ್ತು, ಅಮ್ಮ ಇಲ್ಲೇ ಹೋಗೋರು, ಅಜ್ಜಿ ಇಲ್ಲೇ ಹೋಗೋರು ಅಂತ. ಆ ನಂಬಿಕೆನ ವಿಕ್ರಮಾಚಾರ್ಯ ಅವರ ಮಂಗಳೂರು ಜ್ಯುವೆಲ್ಸ್ ಪಡ್ಕೊಂಡಿದೆ, ಗಳಿಸಿದೆ ಅಂತ ನಾನು ಭಾವಿಸ್ತೀನಿ. ಅವರ ತಂದೆ ತಾಯಿ ಅವರ ಶ್ರಮ, ಹಾಗೆ ಅವರ ತಾತನವರ ಶ್ರಮ. ಸೊ ಇದು ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ ವಿಕ್ರಮ್ ಅವರೇ.
ಬಹುಶಃ ಜೀವನದಲ್ಲಿ ಬಹಳ ಮುಖ್ಯ ಏನಪ್ಪಾ ಅಂತಂದ್ರೆ ನಂಬಿಕೆ. ಯಾವುದೇ ಒಂದು ವಿಚಾರ ಮಾಡಬೇಕಾದ್ರೆ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಒಬ್ಬರನ್ನ ನಂಬಬೇಕು. ಆ ನಂಬುವಂತ ಕೆಲಸ ಯಾವ್ದ್ರಲ್ಲಿ ಬರುತ್ತೆ ಅಂದ್ರೆ ಒಂದು ಈ ಚಿನ್ನದ ಅಂಗಡಿಯಲ್ಲಿ ಬರುತ್ತೆ, ಇನ್ನೊಂದು ಬ್ಯಾಂಕಲ್ಲಿ ಠೇವಣಿ ಇಟ್ಟರೆ ಬರುತ್ತೆ. ಯಾಕೆಂದ್ರೆ ಯಾವ್ದಾದ್ರು ಪ್ರೈವೇಟ್ ಬ್ಯಾಂಕಲ್ಲಿ ಇಟ್ಬಿಟ್ರೆ ದುಡ್ಡುಗಳೆಲ್ಲ ಹೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಅದೇ ತರ ಚಿನ್ನದ ಅಂಗಡಿಯಲ್ಲಿ ಸರಿಯಾದ ವ್ಯವಹಾರ ಆಗದೆ ಇದ್ದಾಗ ಅದು ತರ ಬೇರೆ ತರ ಆಗ್ಬಿಡುತ್ತೆ. ಅದೆಲ್ಲ ನಮ್ಮ ಪುಣ್ಯ ಅಂತ ಅನ್ಕೊಂಡಿದ್ದೀನಿ. ಇವತ್ತೇನು ಮಂಗಳೂರು ಜ್ಯುವೆಲರ್ಸ್ ಅಂತ ಇದೆ, ಅದು ನನ್ನ ಪ್ರಕಾರ ಇಡೀ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಅಖಂಡ ಪ್ರಪಂಚದಲ್ಲಿ ಆವರಿಸುವ ಒಂದು ಶಕ್ತಿ ನಿಮ್ಮಲ್ಲಿದೆ. ಆ ಶಕ್ತಿನೇ ಇವತ್ತು ಈ ನಿಮ್ಮನ್ನ ಇಲ್ಲಿ ಸೇರಿಸಿರೋದು. ಬಹುಶಃ ನನಗೆ ಒಂದು ವಿಚಾರ ನಾನು ವಿಕ್ರಮಾಚಾರ್ಯ ಬಗ್ಗೆ ಹೇಳಬೇಕು ಅಂತಂದ್ರೆ, ತುಂಬಾ ಗಟ್ಟಿ ಮನುಷ್ಯ, ಏನ್ ಹೇಳ್ತಾರ ಹಾಗೆ ನಡ್ಕೋತಾರೆ. ಅದೇ ರೀತಿ ಅವರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರ ಕೆಲಸವನ್ನ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೇವಲ ಇಪ್ಪತ್ತೈದು ವರ್ಷದಲ್ಲಿ ಒಂದು ಬ್ರಾಂಚ್ ಕಟ್ಟಬೇಕಾದ್ರೆ ತುಂಬಾ ಕಷ್ಟ. ಹಾಗಾಗಿ ಎರಡನೇ ಹಂತ ಆಯ್ತು, ಈಗ ಮೂರನೇ ಹಂತಕ್ಕೆ ಬಂದಿದೆ, ನಾಲ್ಕನೇ ಹಂತ, ಐದನೇ ಹಂತ, ಆರು, ಏಳು, ಜೆ ಪಿ ನಗರದಲ್ಲಿ ಒಂಬತ್ತು ಹಂತಗಳಿದೆ. ಆ ಒಂಬತ್ತು ಹಂತಗಳಲ್ಲಿ ನಿಮ್ಮ ಅಂಗಡಿಗಳು ಬರ್ಲಿ. ಮನುಷ್ಯ ಬದುಕಿದ ಅನ್ನೋದಕ್ಕೆ ಗೊತ್ತಾಗಬೇಕಾದ್ರೆ ಅವನು ಕೆಲಸ ಮಾಡ್ತಾ ಇರ್ಬೇಕು. ಆ ತರ ಕೆಲಸ ಮಾಡೋದು, ನಿರಂತರವಾಗಿ ಕೆಲಸ ಮಾಡೋದು ಯಾರು ಅಂತಂದ್ರೆ, ನಿದ್ದೆ ಮಾಡದೆ ಕೆಲಸ ಮಾಡೋದು ಯಾವ್ದು ಅಂತ ಯಾರಾದ್ರೂ ಹೇಳ್ತೀರಾ? ನಿದ್ದೆ ಮಾಡಲ್ಲ ಅದು. ಯಾರಾದ್ರೂ ಹೇಳಿ, ಅದು ಕ್ರಿಮಿ, ಕೀಟ, ಪಶು, ಪಕ್ಷಿ, ಪ್ರಾಣಿ ಯಾವ್ದಾದ್ರು ಇರ್ಬೋದು. ಯಾರಿಗಾದ್ರೂ ಗೊತ್ತಾ? ನಾನೇ ಹೇಳ್ಬಿಡ್ತೀನಿ, ಇರುವೆ. ಇರುವೆ ನಿದ್ದೆನೇ ಮಾಡಲ್ಲ. ಇರುವೆ ಯಾವಾಗ ನಿದ್ದೆ ಮಾಡಲ್ಲ, ನಾವು ಕೂಡ ಇರುವೆಯಿಂದ ಕಲ್ತ್ಕೋಬೇಕು. ಅದು ಯಾವಾಗ್ಲೂ ಒಂದು ಲೈನ್ನಲ್ಲೇ ಹೋಗುತ್ತೆ, ಅಡಾದಿಡಿ ಹೋಗಲ್ಲ. ಅದು ಏನಾದ್ರೂ ಆಹಾರ ಶೇಖರಿಸಿದ್ರೆ ಹಂಚ್ಕೊಳತ್ತೆ, ಒಬ್ರಿಗೊಬ್ರು ಹಂಚ್ಕೊಳತ್ತೆ. ಹಾಗೇನೆ ವಿಕ್ರಮಾಚಾರ್ಯರು ನಿರಂತರವಾಗಿ ಕೆಂಪಿರುವೆ ತರ ಕೆಲಸ ಮಾಡಿ ನಿಮ್ಮ ಒಂದು ಎಲ್ಲಾನು ಆ ಆ ಆಯುರ್ವೇದ ಕೊಟ್ಟು ಆ ಭಗವಂತ ನಿಮ್ಮನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಂತ ಮಂಗಳೂರು ಜ್ಯುವೆಲರ್ಸ್ಗೆ ನನ್ನ ಅನಂತ ಅನಂತ ವಂದನೆಗಳನ್ನ ಹೇಳ್ತಾ.
ಮಂಗಳೂರು ಜ್ಯುವೆಲ್ಸ್ನವರ ಇಪ್ಪತ್ತೈದನೇ ಸಂಭ್ರಮಕ್ಕೆ ನಾವೆಲ್ಲರೂ ಆಕ್ರಮಿ ಆಗಮಿಸಿ ಈ ಕಾರ್ಯಕ್ರಮನ ಇಷ್ಟೊಂದು ಯಶಸ್ವಿಯಾಗಿ ಮಾಡ್ತಾ ಇರೋದನ್ನು ನೋಡಿದಾಗ ಮೊದಲಿಗೆ ವಿಕ್ರಮಾಚಾರ್ಯಗೆ ತುಂಬಾ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಒಂದು ಸಣ್ಣದಾಗಿ ಪ್ರಾರಂಭಿಸಿ, ನಿಜ ಅವರ ತಾತನ ಕಾಲದಿಂದ, ತಂದೆಯವ್ರ ಕಾಲದಿಂದ ಈ ಒಂದು ಚಿನ್ನದ ಒಡವೆ ಮಾಡೋದು ಇದೆಲ್ಲ ಮಾಡ್ಕೊಂಡು ಬಂದಿದ್ರು. ಅದನ್ನ ಈ ಎತ್ತರಕ್ಕೆ ಬೆಳೆಸಿರೋ ವಿಕ್ರಮಾಚಾರ್ ಮತ್ತೆ ಅವರ ಪತ್ನಿ ಪ್ರಮೀಳಾ ಅವ್ರಿಗೆ ಈ ಎಲ್ಲ ಹೆಗ್ಗಳಿಕೆ ಸಲ್ಲಬೇಕಾಗತ್ತೆ. ಇದರ ಮಧ್ಯೆ ನಾನು ಬಹಳ ಹಿಂದೆ, ನಾನು ಜೆ ಪಿ ನಗರಕ್ಕೆ ಬಂದು ನಲವತ್ತೇಳು ವರ್ಷ ಆಯ್ತು. ಆಗ ಇವರು ಶುರು ಮಾಡಿದಾಗ ಪ್ರಾರಂಭದಲ್ಲಿ ನನ್ನನ್ನು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಆಗ ಒಂದು ಸಣ್ಣದಾದ ಕಾರ್ಯಕ್ರಮ, ಅಂದ್ರೆ ಇಪ್ಪತ್ತ ಏಳು ವರ್ಷದಿಂದ ಈ ದಿನದವರೆಗೂ ಇದೇ ಅಭಿಮಾನ ಪ್ರೀತಿ ಇಟ್ಕೊಂಡು ನನ್ನನ್ನು ಒಬ್ಬ ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸಿ ಗೌರವಿಸಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದ್ರು. ನಾನಲ್ಲಿ ಅಲ್ಲಿಂದ ಬರ್ತಾ ಇದ್ದಾಗ ಈ ಸಂಭ್ರಮ ನೋಡಿದಾಗ ನನಗೆಷ್ಟು ಸಂತೋಷ ಆಯ್ತು ಅಂದ್ರೆ, ಓ, ನಾನು ಇಂಥ ಒಂದು ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸೋ ಅವಕಾಶ ನನಗೆ ದೊರಕ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಇಪ್ಪತ್ತ ಆರು ಇಪ್ಪತ್ತೇಳು ವರ್ಷದಿಂದ ಒಂದು ಸಣ್ಣದಾದ ಒಡವೆ ತಗೊಂಡ್ರು ಮಂಗಳೂರು ಜ್ಯುವೆಲ್ಸೇ, ಇವತ್ತಿಗೂ ಒಂದೇನಾದ್ರು ಒಂದು ಸ್ವಲ್ಪ ಜಾಸ್ತಿ ತಗೊಂಡ್ರು ಮಂಗಳೂರು ಜ್ಯುವೆಲ್ಸೇ. ಅಂದ್ರೆ ಅವ್ರಿಗೆ ಆ ಒಂದು ವಿಶ್ವಾಸ, ಗೌರವ ಮತ್ತೆ ನಂಬಿಕೆ.
ಒಂದು ಚಿನ್ನದ ಶಾಪ್ನ ಕಾರ್ಯಕ್ರಮ ಜಾಸ್ತಿ ಲೇಡೀಸೇ ಬರ್ತಾರೆ. ಬರೀ ಗಂಡಸರು, ಬರೀ ಬೆರಳೆಣಿಕೆಯಷ್ಟು ಮಾತ್ರ ಗಂಡಸರು ಜಾಸ್ತಿ ಕಡಿಮೆ ಇರ್ತಾರೆ. ಚಿನ್ನ ಅಂದ್ರೆ ಜಾಸ್ತಿ ಮಹಿಳೆಯರಿಗೆ ಜಾಸ್ತಿ ಚಿನ್ನ. ಎಲ್ಲ ಒಂದೆರಡು ದಂಪತಿ ಮಾತ್ರ ನಾವು ನೋಡಿದೆ ಅಲ್ಲಿ. ಅದು ಬಿಟ್ಟರೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮಹಿಳೆಯರೇ ಬಂದಿದ್ದಾರೆ. ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತವನ್ನ ಕೋರಿ ಈ ದಿನ ಬೆಳ್ಳಿಯ ಮಹೋತ್ಸವ. ಜಯನಗರ, ಜೆ ಪಿ ನಗರ ಅಂದ್ರೆ ಈ ಕ್ಷೇತ್ರ ಒಂದು ಗೋಲ್ಡನ್ ಹಬ್ ಇದು. ಜಯನಗರ, ಜೆ ಪಿ ನಗರದಲ್ಲಿ ನೂರಕ್ಕೂ ಹೆಚ್ಚು ಬೆಳ್ಳಿ ಅಂಗಡಿ, ಚಿನ್ನದ ಅಂಗಡಿ ಇದೆ. ಏನಪ್ಪ ಇಷ್ಟೆಲ್ಲ ವ್ಯಾಪಾರ ಆಗುತ್ತೆ ಅಂತ, ಎಲ್ಲರಿಗೂ ವ್ಯಾಪಾರ ಆಗ್ತಾ ಇರುತ್ತೆ. ಆದ್ರೆ ಇಪ್ಪತ್ತೈದು ವರ್ಷ ನಿರಂತರವಾಗಿ ಗ್ರಾಹಕರ ಸೇವೆಯನ್ನ ಮಾಡಿ ಇವತ್ತು ಒಂದು ಒಳ್ಳೆ ಯಶಸ್ವಿನ ಹಾದಿ ಹತ್ರ ತಗೊಂಡು ಹೋಗ್ತಿರುವಂತ ವಿಕ್ರಮ್ ಮತ್ತು ದಂಪತಿಯರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಶುಭವನ್ನು ಹಾರೈಕೆ ಮಾಡ್ತಾ ಇದ್ದೀನಿ ನಾನು.
ನೀವೆಲ್ಲ ಹೇಳಿದ್ದೆಲ್ಲ ಒಂದೇ ಸೆಂಟೆನ್ಸ್ ಅಲ್ಲಿ ಕ್ಲೋಸ್ ಮಾಡ್ತೀನಿ. ಭಗವದ್ಗೀತೆ ಒಂದೇ ಸೆಂಟೆನ್ಸ್ ಇದೆ, ಕ್ಷೇತ್ರೇ ಕ್ಷೇತ್ರೇ ಧರ್ಮ ಕುರು. ವಿಕ್ರಮ್ ಅವರ ಅದ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವ್ರು ಈ ಈ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರು ಮುಂದೆನೂ ಇದೇ ಇಟ್ಕೊಂಡ್ರೆ ಮುಂದೆ ಹೋಗ್ತಾನೇ ಇರ್ತಾರೆ, ಯಾರು ನಿಲ್ಸಕ್ಕಾಗಲ್ಲ. Best of luck to you sir.
ಅಹಂಕಾರ ಇಲ್ಲದ ಮನುಷ್ಯ ಕಮ್ಮಿ. ಜ್ಯುವೆಲರಿ, ಈ ಮನುಷ್ಯನಿಗೆ ಐದು ಮದ ಅಂತೆ: ಧನ ಮದ, ಸೌಂದರ್ಯ ಮದ, ಅಧಿಕಾರ ಮದ, ಜ್ಞಾನ ಮದ. ಅದಕ್ಕೆ ಭಾಗವತದಲ್ಲಿ ಕೃಷ್ಣ ಹೇಳ್ತಾನೆ, ಎಲ್ಲಿರ್ತಿ ಅಂತ ಕೇಳ್ತಾನೆ ನಾರದ ಹೋಗಿ. ಯದ್ಮಮ ಭಕ್ತ ಗಾಯಂತೆ ತತ್ರ ತಿಷ್ಠಂತಿ ನಾರದ. ಎಲ್ಲಿ ನನ್ನ ಭಕ್ತರು ಭಕ್ತಿಯಿಂದ ಹಾಡ್ತಾರೋ ಅಲ್ಲಿರ್ತೀನಿ. ಅದರ ಅರ್ಥ ಅರ್ಥ ಇಷ್ಟೇ, ಭಾವನೆಯಿಂದ ಕೂಡಿದ ಹೃದಯ ಭಕ್ತರ ಹೃದಯ ಅಂತೆ. ಭಗವದ್ಗೀತೆ ಬದುಕಾಗ್ಬೇಕು, ಭಾಷಣ ಆಗ್ಬಾರ್ದು ಅಂತ. ಯಾರೋ ಕೇಳಿದ್ರು, ನೀವ್ ಯಾಕೆ ನಮಸ್ಕಾರ ಮಾಡ್ತೀರಿ ಎಲ್ಲರಿಗೂ ಅಂತ. ನನ್ನಲ್ಲಿ ಬೆಳಕಿದ್ರೆ ನಿಮ್ಮೆಲ್ಲರೊಳಗೂ ಅದೇ ಬೆಳಕಿರ್ಬೇಕು ಅಲ್ವಾ? ನೀವು ನನ್ನಲ್ಲೊಂದು ಬೆಳೆ, ಈ ಮೈಕಲ್ ಕರೆಂಟ್ ಇದ್ರೆ ಈ ಫ್ಯಾನಲ್ಲೂ ಅದೇ ಕರೆಂಟ್ ಇರ್ಬೇಕು, ಚೇಂಜ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಗೀತೆ, ಏಕೋ ದೇವ ಸರ್ವಭೂತೇಶು ಗೂಢಃ, ಎಲ್ಲರೊಳಗೂ ಚೇತನ ರೂಪಿಯಾಗಿ ಭಗವಂತ ಇರ್ತಾನೆ. ನೀವು ನನ್ನಲ್ಲಿರೋ ಭಗವಂತನಿಗೆ ಗೌರವ ಕೊಟ್ರಿ, ನಾನೊಂದು ಸಾಷ್ಟಾಂಗ ಅಡ್ಡ ಬಿದ್ದೆ, ಅಹಂಕಾರ ಬರೆದಿರ್ಲಿ. ಯಾಕೆ ಗುರೂಜಿ ಆದ್ರೆ ನೆಕ್ಸ್ಟ್ ಬರೋದು ಹೆಚ್ಚು, ಜಿ ಆದ್ಮೇಲೆ ಹೆಡ್ ವೆಯ್ಟ್ ಅಂತ, ಅದರ ಸವಾಸ ಯಾಕೆ ಅಂತ.
ಅಲ್ಲ, ಬಂದ್ರೆ ಮನುಷ್ಯ ಹಾಳಾದ ಅಂತ ಅರ್ಥ. ಇನ್ನೊಂದು ಪುರುಷರಿಗೊಂದು ಟಿಪ್ಸ್ ಕೊಡುವ ಅಂತ. ಈ ನಮ್ಮ ಭಾರತ ದೇಶ, ಭಾರತಿ ಅಂದ್ರೆ ಹೆಣ್ಣು ಅಂತ, ಹಾಗಾಗಿ ಅವಳ ತಲೆ ಜ್ಞಾನ, ಕಾಲು ಕನ್ಯಾಕುಮಾರಿ. ಹಾಗಾಗಿ ಸ್ತ್ರೀಯರಿಗೆ ಪಾದಪೂಜೆ ಮಾಡ್ತೀವಿ ನಾವು ನವರಾತ್ರಿಗೆ. ಯಾಕೆ ಮೂರು ಸಮುದ್ರ ಸೇರುವುದಲ್ಲೇ. ಬಲಭಾಗ ಇದೆಯಲ್ಲ ಅದು ಲಕ್ಷ್ಮಿ, ಮುಂಬೈ, ನಮ್ಮ ದೇಶದ ಮ್ಯಾಪ್ ಹಾಕಿ ನೋಡಿ. ಎಡಭಾಗ ಕಾಳಿ ಅಲ್ವಾ? ಹಾಗಾಗಿ ಅವಳು ಕಾಳಿ ಆಗದಿರ್ಲಿ ಅಂತ ಗೋಲ್ಡಿನ ತಾಳಿ ಹಾಕಿಬಿಡೋದು, ಶಾಂತ ಆಗುವಂತ, ಓಂ ಶಾಂತಿ ಶಾಂತಿ ಶಾಂತಿ. ಯಾಕೆ ಸ್ತ್ರೀಗೆ ಶಾಸ್ತ್ರದಲ್ಲಿ ಅವಳಿಗೆ ಏನನ್ನು ಕಂಪೇರ್ ಮಾಡಿದ್ರು ಕಮ್ಮಿ ಅಂತ. ಹಾಗಾಗಿ ಚಿನ್ನ ಅಂದ್ರೆ ಸೂರ್ಯ ಅಂತ. ಸೂರ್ಯವಂಶದ ಕಾಲದಲ್ಲಿ ಚಿನ್ನ ಕಾಯಿನ್ ಇತ್ತು. ಚಂದ್ರವಂಶ ಕೃಷ್ಣನದ್ದು, ಚಂದ್ರ ಅಂದ್ರೆ ಬೆಳ್ಳಿ. ಈಗ ನಾವು ಕಲಿಯುಗದಲ್ಲಿದ್ದೀವಿ, ಕಬ್ಬಣ. ಹಾಗಾಗಿ ಈಗ ಸೂರ್ಯವಂಶ ನಿಮ್ಮ ಈ ಏರಿಯಾಕ್ಕೆ ಬಂದಿದೆ. ರಾಮಮೂರ್ತಿ ಹೇಗಿದ್ರು ಇಲ್ಲಿ ರಾಜ್ಯಭಾರ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಇಪ್ಪತ್ತೈದನೇ ವರ್ಷದ ಗೋಲ್ಡಿನ ಫಂಕ್ಷನ್ನು ಆಯಿತು. ಗೋಲ್ಡ್ ಗೋಲ್ಡನ್ ಇವತ್ತು ಅದರನ್ನ ಗಿಫ್ಟ್ ಬಂಪರ್ ಏನೇನೋ ಏನೇನೋ ಇಟ್ಟಿದ್ದಾರೆ ಅಲ್ಲಿ. ನಾನು ಹೇಳೋದು ಗಂಡಸರಿಗೆ ಒಂದು ಲಾಭದ ಉದ್ಯೋಗ ಹೇಳ್ತೀನಿ. ಹೇಗಿದ್ರು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ಬೆಳ್ಳಿ ರೇಟು ಜಾಸ್ತಿ ಆಗಿದೆ. ಹೆಂಡತಿ ಕೊಡಿಸ್ದಾಗೂ ಆಯಿತು, ಅವಳನ್ನು ಸ್ವಲ್ಪ ಕೂಲ್ ಮಾಡಿದಾಗೂ ಆಯಿತು, ನಿಮಗೊಂದು ಟ್ರೇಡಿಂಗು ಆಯಿತು, ಮನೆಗೊಂದು ಇನ್ಕಮ್ ಸೋರ್ಸು ಆಯಿತು. ಯಾಕೆ ಈಗ ಹೇಗಿದ್ರು ಏರ್ತಾ ಇದೆ ರೇಟು. ನಮ್ಮ ಪಬ್ಲಿಕ್ ಟಿವಿ ರುದ್ರಮೂರ್ತಿ ಯಾವಾಗಲೂ ಹೇಳ್ತಿರ್ತಾನೆ ನನ್ನ ಹತ್ರ, ಈ ಸಲ ಗೋಲ್ಡ್ ರೇಟ್ ಇಷ್ಟಾಯ್ತು ಗುರೂಜಿ ಅಂತ. ಹಾಗಾಗಿ ಅಲ್ವಾ, ಬೇರೆ ಎಲ್ಲಿ ಫೈನಾನ್ಸಲ್ಲಿ ಇಟ್ಟರು ಗ್ಯಾರಂಟಿ ಇಲ್ಲ, ಇನ್ಶೂರೆನ್ಸ್ ಅವರು ಹೋದ ಮೇಲೆ ದುಡ್ಡು ಕೊಡ್ತಾರೆ. ಹೆಂಡತಿ ಹತ್ರ ಚಿನ್ನ ಇದ್ರೆ ಒಂದು ಲೆಕ್ಕಕ್ಕೆ ಸೇಫ್. ಇವತ್ತು ನಮ್ಮ ದೇಶದಲ್ಲಿ ರಂಗೋಲಿಯಿಂದ ಹಿಡಿದು, ಅಡುಗೆಯಿಂದ ಹಿಡಿದು, ಡ್ರೆಸ್ ಸೆನ್ಸಿಂದ ಹಿಡಿದು ಏನೆಲ್ಲ ನಡೀತಾ ಇದೆ ಅದು ಹೆಂಗಸರಿಂದನೇ ನಡೀತಾ ಇರೋದು. ಹಾಗಾಗಿ ಹೆಣ್ಣಿನ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವಳೊಂದು ತಾಯಿ ಆಗ್ತಾಳೆ, ತಂಗಿ ಆಗ್ತಾಳೆ, ಹೆಂಡತಿ ಆಗ್ತಾಳೆ, ಚಿಕ್ಕಮ್ಮ ಆಗ್ತಾಳೆ, ಅಜ್ಜಿ ಆಗ್ತಾಳೆ, ಒಂದು ಫುಲ್ಫಿಲ್ಡ್ ಬದುಕು. ಹಾಗಾಗಿ ಹೆಣ್ಮಕ್ಳಿಗೆ ಸನ್ಯಾಸ ಇಲ್ಲ, ಅವಳ ಇಡೀ ಜೀವನವೇ ತ್ಯಾಗ, ಸನ್ಯಾಸ. ಹಾಗಾಗಿ ಎಲ್ಲ ಗಂಡಸರು ಈ ನ್ಯೂ ಇಯರಿಗೆ ಗೋಲ್ಡ್ ವ್ಯಾಪಾರದ ಮೂಲಕ ಗೋಲ್ಡನ್ನ ಹೆಣ್ಮಕ್ಳಿಗೆ ಗಿಫ್ಟ್ ಕೊಡೋ ಮೂಲಕ ಕೆ ಎಲ್ಲ ಹೆಣ್ಮಕ್ಳಿಗಿರುತ್ತೊಂದು, ಅವರಿಗೆ ಬೇರೆ ಬೇರೆ ಆಸೆ ಇರಲ್ಲ. ಯಾರೊಬ್ರು ಗ್ರ್ಯಾಟಿಟ್ಯೂಡ್ ಕೊಟ್ರೆ ಅವರ ಕೊನೆ ತನಕ ಅದನ್ನ ಜ್ಞಾಪಕ ಇಟ್ಕೊಳ್ತಾರೆ. ಸೊ ನಿಮ್ಮೆಲ್ಲರ ಗ್ರ್ಯಾಟಿಟ್ಯೂಡ್ ಈ ಈ ಮೂಲಕ ಆಗ್ಲಿ ಅಂತ ಈ ಜ್ಯುವೆಲರಿ ಪ್ರೋಗ್ರಾಮ್ ಇನ್ನೂ ಚೆನ್ನಾಗಾಗ್ಲಿ, ಇನ್ನೊಂದು ಎಂಟು ಜ್ಯುವೆಲರಿ ಮಾಡ್ಲಿ. ಯಾಕೆ ನನ್ನ ಟ್ರಸ್ಟಿ ಶರವಣ ಶರವಣನಿಗೆ ತಿರುಪತಿಲೊಮ್ಮೆ ಎಂಟು ನೋಟ್ ಕೊಟ್ಟಿತ್ತು, ಎಂಟು ಶಾಪ್ ಮಾಡು ಅಂತ. ಹಾ, ಎಂಟಂದ್ರೆ ಲಕ್ಷ್ಮಿ ಅಂತ, ಅಷ್ಟಲಕ್ಷ್ಮಿ. ಸೊ ಇವತ್ತು ಆ, ವಿಕ್ರಮಿನ ಇನ್ನೋಸೆನ್ಸ್ ನೋಡಿ ಖುಷಿ ಆಯ್ತು. ಇಬ್ಬರ ಎಲ್ಲ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಅವ್ರ ಹತ್ರ ಕಲ್ತ್ಕೊಳೋದು ಸುಮಾರಿದೆ. ನಾಲೆಡ್ಜ್ ಎಲ್ಲಿರುತ್ತೆ ಅದನ್ನು ಕಲ್ತ್ಕೊಂಡ್ಬಿಡ್ಬೇಕಂತ. ಸೊ ಹಾಗಾಗಿ ಇನ್ನು ಎಂಟು ಶಾಪ್ ಆಗ್ಲಿ, ಅದ್ರ ಉದ್ಘಾಟನೆಗೂ ಇವರೆಲ್ಲ ಬರ್ಲಿ. ರಾಮಮೂರ್ತಿ ಅವರ ಆ, ರಾಜ್ಯಭಾರದ ಏರಿಯಾ ಅಯೋಧ್ಯೆಯಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಗೋಲ್ಡನ್ನ ಧರಿಸಿ ಖುಷಿ ಪಡ್ಲಿ. ಯಾಕಂದ್ರೆ ಹೆಣ್ಣಿಗೆ ಅತಿ ಪ್ರೀತಿ ಸ್ಯಾರಿ, ಚಿನ್ನ ಮತ್ತೆ ಹೂ, ಅದೆಷ್ಟಿದ್ರೂ ಸಾಲದು. ಆ ಇವತ್ತು ಆ, ಹಾಗಾಗಿ ಈ ಏರಿಯಾದಿಂದಲೇ ಈ ಗೋಲ್ಡನ್ ಏರಾ ಶುರುವಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಮಾತು ಆಂಗಿಕದಲ್ಲಿ ಏನಾದ್ರು ದೋಷ ಇದ್ರೆ ಕ್ಷಮೆ ಇರಲಿ. ಇದಿಷ್ಟು ಹೇಳಬೇಕು ಅನ್ನಿಸ್ತು, ಇನ್ನು ಇದ್ರ ಮೇಲೆ ಎಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ, ಚಿನ್ನ ಆಧ್ಯಾತ್ಮವಾಗಿ ನೋಡಿದ್ರೆ ಆ ಮನೆಗೊಂದು ಕಳೆ ಅಂತ ಹೇಳ್ತಾರೆ. ಲಕ್ಷ್ಯಾಂ ದದಾತೀತಿ ಲಕ್ಷ್ಮಿ ಅಂತ. ನಮ್ಮ ಇಡೀ ಪ್ರಪಂಚದಲ್ಲಿ ಬಟ್ಟೆ ಇಲ್ಲದೆ ನಡೆಯೋ ಕಾಲದಲ್ಲೂ ಆ, ರಾಮನ ಕಾಲದಿಂದನೂ ಆಭರಣ ಹಾಕಿದ್ದು ದೇಶ ನಾವೆಲ್ಲ. ಸೊ ಇನ್ನೂ ಆಭರಣ ಎಲ್ಲ ಹಾಕಿ ನಮ್ಮ ಗತ್ತಲ್ಲಿ ನಾವು ಬದುಕುವ ನಮ್ಮ ದೇಶದ ಪ್ರ- ಉದ್ಯಮ. ಯಾಕಂದ್ರೆ ಚಿನ್ನದ ಅಂಗಡಿಲಿ ಹೆಚ್ಚು ಕಮ್ಮಿ ಹೆಣ್ಮಕ್ಳು ಕೆಲಸ ಮಾಡ್ತಿರ್ತಾರೆ. ಸೊ ಬರೀ ಇದು ಉದ್ಯಮ ಮಾತ್ರ ಅಲ್ಲ, ಆ ಹೆಣ್ಮಕ್ಳ ಜೀವನಕ್ಕೂ ಒಂದು ಆಧಾರ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಯಜ್ಞವೂ ಆಗ್ತದೆ, ಒಳ್ಳೆ ಕೆಲಸಕ್ಕೂ ಕ ಯೂಸ್ ಆಗುತ್ತೆ. ನಾನು ಜ್ಯುವೆಲರಿ ಓನರ್ಸಿಗೆ ಕೇಳೋದಿಷ್ಟೇ, ಯಾರೆಲ್ಲ ವರ್ಕ್ ಮಾಡ್ತಾರೆ ಈ ಎಲ್ಲ ಬಂಪರ್ ಡ್ರಾ ಜೊತೆಗೆ ತುಂಬ ಗಂಡನ್ನ ಗಂಡನಿಂದ ಹೊರಗೆ ಬಂದು ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇದ್ದ ಹೆಣ್ಮಕ್ಳು ಇರ್ತಾರೆ. ಸೊ ಅವರಿಗೊಂದು ಹೆಲ್ತ್ ಕೇರ್ಡು ನಿಮ್ಮ ವರ್ಕರ್ಸಿಗೆ ಮಾಡಿ, ಅದು ನಿಜವಾದ ಒಳ್ಳೆ ಕೆಲಸ. ಜೊತೆಗೆ ಎಷ್ಟೋ ಮಕ್ಕಳಿಗೆ ಓದ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಇರುತ್ತೆ. ನಮ್ಮ ಲಾಭದ ಒಂದು ಅಂಶವನ್ನು ಅವರ ಸ್ಕಾಲರ್ಶಿಪ್ಪಿಗೆ ಇಟ್ಟರೆ ಆ, ಇದು ಕರ್ಮಯಜ್ಞ ಆಗುತ್ತೆ ಅಂತ ಈಗಷ್ಟೇ ಅವರು ಭಗವದ್ಗೀತೆ ಶ್ಲೋಕ ಹೇಳಿದ್ರು. ಹಾಗಾಗಿ ಕರ್ಮಣ್ಯೇ ಮಾ ವಾಧಿಕಾರಸ್ಯ ಮಾ ಫಲೇಶು ಕದಾಚಿತ ಅಂತ ಎಲ್ಲರಿಗೂ ಡ್ರಾದಲ್ಲಿ ಒಳ್ಳೊಳ್ಳೆ ಗಿಫ್ಟ್ ಬರಲಿ. ಹಾಗೆ ಇದೇ ಖುಷಿಯಲ್ಲಿ ಮನೆಯವರಿಗೂ ಇವತ್ತೊಂದಿನ ಎಲ್ಲ ಹೆಣ್ಮಕ್ಳು ಬೈದೆ ನಗ್ತಾ ಮಾತಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ.
ನೋಡಿ, ನಮ್ಮ ಮ್ಯಾಂಗ್ಳೂರ್ ಜ್ಯುವೆಲ್ಸ್ ನಿಷ್ಠೆ, ನಮ್ಮ ನಮ್ಮ ವಿಕ್ರಮ್ ಸರ್ ಅವಾಗ್ಲೇ ಹೇಳಿದ್ರು, ನಿಷ್ಠೆ, ಪಾರದರ್ಶಕತೆ, ಗ್ರಾಹಕರ ಸಂತೃಪ್ತಿ, ಉತ್ತಮವಾದ ಗುಣಮಟ್ಟ, ಅದುವೇ ನಮ್ಮ ಧ್ಯೇಯ ಉದ್ದೇಶ ಅಂತ ಹೇಳಿದ್ರು. ಅದೇ ರೀತಿ ಪಾರದರ್ಶಕತೆಯಿಂದ ನಮ್ಮ ಈ ಒಂದು ಬಂಪರ್ ಲಕ್ಕಿ ಡ್ರಾನ ನಾವಿವಾಗ ಮಾಡ್ತಾ ಇದೀವಿ.